ಗಗನಯಾತ್ರಿ ಶುಭಾಂಶು ಶುಕ್ಲಾ ಭಾರತಕ್ಕೆ ಬಂದಿದ್ದಾರೆ. ಇನ್ಫ್ಯಾಕ್ಟ್ ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ಆಗಸ್ಟ್ ಹದಿನೈದನೇ ತಾರೀಕಿನ ಭಾಷಣದಲ್ಲಿ ಇದನ್ನು ಪ್ರಸ್ತಾಪ ಮಾಡಿದರು. ತಾಯ್ನಾಡಿಗೆ ಬಂದಂತಹ ಅವರನ್ನ ಅದ್ಧೂರಿಯಾಗಿ ಸ್ವಾಗತಿಸಲಾಗಿದೆ. ಗಗನಯಾನದ ಬಳಿಕ ಅಂದ್ರೆ ಮೊದಲ ಬಾರಿಗೆ ಅವರು ತವರಿಗೆ ಬಂದಿರುವುದು. ಸೊ ಬರ್ತಾ ಇದ್ದ ಹಾಗೆ ಅವರನ್ನ ಅತ್ಯಂತ ಅದ್ಭುತವಾಗಿ welcome ಮಾಡಿಕೊಳ್ಳಾಯಿತು. ಯಶಸ್ವಿಯಾಗಿ ಪಯಣವನ್ನ ಮುಗಿಸಿದ್ದಕ್ಕೆ ಭಾರತ ಕೃತಜ್ಞತೆಯನ್ನು ಕೂಡ ಸಲ್ಲಿಸಿತು. ಇಂದಿರಾ ಗಾಂಧಿ ಏರ್ಪೋರ್ಟ್ನಲ್ಲಿ ಅದ್ಧೂರಿ ಸ್ವಾಗತವನ್ನ ಅವರಿಗೆ ಕೊಡಲಾಗಿದೆ. ಭವ್ಯ ಮೆರವಣಿಗೆಯನ್ನು ಕೂಡ ಲಕ್ನೋದಲ್ಲಿ ಮಾಡ್ತೀವಿ ನಾವು ಅಂತ ಈಗಾಗಲೇ ಮುಂಚೆನೇ ಹೇಳ್ತಾ ಇದ್ರು. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಕಾಲಿಟ್ಟು ಅಲ್ಲಿ ವಿವಿಧ ಎಕ್ಸ್ಪೆರಿಮೆಂಟ್ಸ್ ಅನ್ನು ಆಲ್ಮೋಸ್ಟ್ ಒಂದು ಏಳಕ್ಕೂ ಹೆಚ್ಚು ಎಕ್ಸ್ಪೆರಿಮೆಂಟ್ಗಳನ್ನ ಮಾಡಲಾಗಿತ್ತು. ಇಸ್ರೋ ಇವರಿಗೋಸ್ಕರ ಆಲ್ಮೋಸ್ಟ್ ಒಂದು ನಾನ್ನೂರರಿಂದ ಐನೂರು ಕೋಟಿ ಖರ್ಚನ್ನು ಕೂಡ ಮಾಡಿತ್ತು. ಎಕ್ಸ್ಪೆರಿಮೆಂಟ್ಗಳೆಲ್ಲವೂ ಯಶಸ್ವಿಯಾಗಿತ್ತು. ಅವರು ಬಂದಂತಹ ಟೈಮ್ನಲ್ಲಿ ಸಂತಸದ ಕ್ಷಣಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ಈ ಕಾರ್ಯಾಚರಣೆ ಮುಗಿದ ಬಳಿಕ ಇದೇ ಮೊದಲ ಬಾರಿಗೆ ಅವರು ಭಾರತಕ್ಕೆ ಭೇಟಿ ಕೊಟ್ಟಿರೋದು. ಇದೇ ವೇಳೆ ಅವರ ಹುಟ್ಟೂರು ಉತ್ತರ ಪ್ರದೇಶದ ಲಕ್ನೋಗೂ ಕೂಡ ಅವರು ಹೋಗ್ತಾರೆ. ನವದೆಹಲಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ ಬಳಿಕ.